ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಒಂದು ಎರಡು ನಿಮಿಷದ ವಿಡಿಯೋನ ನಿಮಗೋಸ್ಕರ ಹಾಕ್ತಾಯಿದ್ದೀನಿ. ಪೂರ್ತಿಯಾಗಿ ನನ್ನ ವಿಡಿಯೋನ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಸಂಕಷ್ಟಿ. ನಾನು ಇವತ್ತು ಸಂಕಷ್ಟಿ ಮಾಡ್ತಾಯಿದ್ದೀನಿ. ಹಾಗಾಗಿ ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿಬಿಟ್ಟು. ಸಂಕಷ್ಟಿ ಅಂದರೆ ನಾನು ಉಪವಾಸ ಇರ್ತೀನಿ, ಬೆಳಗ್ಗೆಯಿಂದ ಸಂಜೆವರೆಗೂ ಏನು ತಿನ್ನಲ್ಲ. ಚಂದ್ರನ ನೋಡಿಬಿಟ್ಟು ಏನಾದರೂ ತಿಂತೀನಿ, ಊಟ ಮಾಡಲ್ಲ, ಬಟ್ ಏನಾದರೂ ತಿಂಡಿ ಮಾಡ್ಕೊಂಡು ತಿಂತೀನಿ. ಹಾಗೆ ಹಗಲು ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಹಾಲು ಕುಡಿಯಲ್ಲ, ಅದಕ್ಕೋಸ್ಕರ ಹಣ್ಣೇನಾದರೂ ತಿಂದಿರ್ತೀನಿ. ಮತ್ತು ಮೆಡಿಷನ್ ತೊಗೋಬೇಕು, ಹಾಗಾಗಿ ಹಣ್ಣೇನಾದರೂ ತಿಂತೀನಿ. ನೋಡಿ, ಇದು ಗಣಪತಿ ದೇವಸ್ಥಾನ. ನಾನಿವತ್ತು ಬೆಳಗ್ಗೆನೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದೆ. ನಾನು ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆಲ್ಲ ಹೋಗ್ದಲೆ. ಸಂಕಷ್ಟಿ ಮಾಡ್ತಾ ಇರೋದ್ರಿಂದ ತಿಂಗಳಿಗೆ ಒಂದು ಸತಿ ಗಣಪತಿ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀನಿ. ಇವತ್ತು ಸಹ ಹೋಗಿದ್ದೆ. ತುಂಬ ಏನೋ ಒಂಥರ ಮನಸ್ಸಿಗೆ ನಿರಾಳ ಅನ್ನಿಸ್ತು, ಒಂಥರ ಖುಷಿನೂ ಆಯಿತು. ಸ್ವಲ್ಪ ಈ ಒಂದು ಇಪ್ಪತ್ತು ದಿನದಿಂದ ನಂದು ಹೆಲ್ತ್ ಪ್ರಾಬ್ಲಮ್ಮು, ಆ ಟ್ಯಾಬ್ಲೆಟ್ಸ್ ತಿನ್ನೋದು, ಆ ಕಿರಿಕಿರಿಲೇ ಇದ್ದೆ. ಬಟ್ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನನ್ನ ಮನಸ್ಸಿಗೆ ಶಾಂತಿ ಸಿಕ್ತಂಗಾಗಿದೆ. ತುಂಬ ಖುಷಿ ಆಯಿತು ದೇವರ ದರ್ಶನ ಮಾಡ್ಕೊಂಡು ಬಂದಿದ್ದಕ್ಕೆ. ಹೀಗೆ ತಿಂಗಳ ತಿಂಗಳ ಹೋಗ್ತಾ ಇರ್ತೀನಿ ಸಂಕಷ್ಟಿ ಪೂಜೆ ಮಾಡಿಸೋದಕ್ಕೆ ಗಣಪತಿ ದೇವಸ್ಥಾನಕ್ಕೆ. ಹೋದಾಗ ಹೀಗೊಂದು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ಆ ಗಣಪತಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧಕ್ಕೆ ದಯವಿಟ್ಟು ನಿಲ್ಲಿಸಬೇಡಿ. ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಅದಕ್ಕೋಸ್ಕರ ನನ್ನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸಂಕಷ್ಟಿ ವ್ರತ ಯಾಕೆ ಮಾಡ್ತಾರೆ, ಅದರಲ್ಲಿ ಏನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ತೀನಿ ಇನ್ನೊಂದು ಟೈಮು. ಅದ್ರ ಬಗ್ಗೆ ನಾನು ಭಟ್ರ ಹತ್ರ ಎಲ್ಲ ಕೇಳಬೇಕು, ನೆಕ್ಸ್ಟ್ ಟೈಮ್ ಕೇಳ್ಕೊಂಡು ತಿಳಿಸ್ತೀನಿ. ನನಗೇನು ಗೊತ್ತಿದೆ ಅದನ್ನು ನಾನು ದಯವಿಟ್ಟು ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. ಇಷ್ಟೇ ನನ್ನ ವಿಡಿಯೋ. Okay, bye.